ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 19. ಈಗ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಖುಷಿಯ ವಿಷಯ ಹೇಳಿದ್ಯಾ, ಈಗಲೇ ಏನಾದರೂ ಸ್ವೀಟ್ ಮಾಡ್ಕೊಂಡು ಬರ್ತೇನೆ ಎಂದು ಉತ್ಸಾಹದಿಂದ ಅಡುಗೆ ಮನೆಯತ್ತ ಹೆಜ್ಜೆ ಹಾಕಿದರು ಸರಸ್ವತಿಯವರು. ಶ್ರೀಹಿತ್ ಫ್ರೆಶ್ ಆಗಿ ಬಂದವನು ಕನ್ನಡಿ ಮುಂದೆ ನಿಂತು ಕೂದಲನ್ನು ಕೈಯಲ್ಲೇ ಸರಿಪಡಿಸುತ್ತಿದ್ದ. ಒಳಗೆ ಬಂದ ಸರಸ್ವತಿಯವರು ಹಿತ್ ಆನು ಎಂದು ತಾವು ತಂದ ಗುಲಾಬ್ ಜಾಮೂನನ್ನು ಅವನಿಗೆ ತಿನ್ನಿಸಿದರು. ನಂಗೆ ಸಾಕು, ಇನ್ನೇನು ತಿನ್ನು ಎಂದವ ಅವರಿಗೂ ತಿನ್ನಿಸಿದ. ಹಿತ್ ಬಾಯಲ್ಲಿ ಕೂತ್ಕೋ ಎಂದು ಅವನನ್ನು ತಮ್ಮ ಪಕ್ಕ ಕೂರಲು ಹೇಳಿದವರು, ಆದಷ್ಟು ಬೇಗ ನಿನ್ನ ಮದುವೆ ಮಾಡಿಸಬೇಕು ಕಣು, ಆದಷ್ಟು ಬೇಗ ಪ್ರಾರ್ಥನಾ ಈ ಮನೆಗೆ ಸೊಸೆಯಾಗಿ ಬರಬೇಕು ಎಂದರು. ಅಮ್ಮ, ಯಾಕಿಷ್ಟು ಅವಸರ? ಪ್ರಾರ್ಥನಾ ಇನ್ನೂ ಓದ್ತಿದ್ದಾಳೆ, ಅವಳ MBA exam ಆದಮೇಲೆ ನಾನು ಮದುವೆ ಆಗೋದು ಎಂದು ಹೇಳಿದ ಶ್ರೀಹಿತ್. ಅದು ಹಾಗಲ್ವೋ ಹಿತ್ ಎಂದು ಏನೋ ಹೇಳಲು ಬಂದವರನ್ನು ತಡೆದವ, ನೋಡಮ್ಮ, ಮದುವೆ ಆದಮೇಲೂ ಅವಳು ಓದಬಹುದು ಅಂತ ತಾನೇ ನೀನು ಹೇಳ್ತಾ ಇರೋದು ಎಂದಾಗ ಹೌದು ಎಂಬಂತೆ ತಲೆ ಆಡಿಸಿದವರಿಗೆ, ಅದೆಲ್ಲ ಏನು ಬೇಡ, ಅವಳು ಆರಾಮಾಗಿ ಓದಲಿ, ಮದುವೆ ಓಡಾಟ ಅಂತ ಆಮೇಲೆ ಸ್ಟಡೀಸಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಆಮೇಲೆ ಅವಳ ಗುರಿ ತಲುಪಲು ಕಷ್ಟಪಡ್ತಾಳೆ, ಸುಮ್ಮನೆ ರಿಸ್ಕ್ ಯಾಕೆ, ಒಂದು ವರ್ಷ ಆದಮೇಲೆ ನಮ್ಮ ಮದುವೆ ಎಂದು ಕಡಾಖಂಡಿತವಾಗಿ ನುಡಿದವ ಅಲ್ಲಿಂದ ಹೋದ. ಅವನ ಮಾತು ಸರಿಯನಿಸಿದರೂ ಒಂದು ವರ್ಷ ಕಾಯಬೇಕಲ್ಲ ಎಂದು ಮೊದಲು ಬೇಸರಗೊಂಡವರು ತದನಂತರ ಮಗ ಮದುವೆಗೆ ಸಮ್ಮತಿಸಿದನಲ್ಲ, ಅದೇ ದೊಡ್ಡ ವಿಷಯ ಎಂದು ನಿಟ್ಟುಸಿರು ಬಿಟ್ಟರು. ಗಡಿಯಾರದತ್ತ ಕಣ್ಣಾಡಿಸುತ್ತಲೇ ಮುರಳಿಯವರು, ಮೃದುಲಾ, ಮಕ್ಕಳು ಬೆಳಗ್ಗೆ ಹೋದವರಿನ್ನೂ ಬಂದಿಲ್ವಲ್ಲ, ಚಿನ್ನುಗೆ ಕಾಲ್ ಮಾಡಿ ಎಲ್ಲಿದ್ದಾರೆ ಅಂತ ಕೇಳು ಎಂದರು. ರೀ, ಇನ್ನು ಸ್ವಲ್ಪ ಹೊತ್ತು ನೋಡೋಣ, ಇನ್ನೇನು ಬಂದ್ಬಿಡ್ತಾರೆ, ಅವರಿಗೂ ಮನೆಯಲ್ಲಿ ಕೂತು ಬೋರ್, ಅಪರೂಪಕ್ಕೆ ಹೊರಗಡೆ ಹೋಗಿದ್ದಾರೆ, ಇನ್ನೇನು ಬರ್ತಾರೆ ಎಂದು ಉತ್ತರಿಸಿದ ಮೃದುಲಾರವರು, ನಿಮಗೆ ಕಾಫಿ ತರಲಾ ಎಂದು ಕೇಳಿದರು. ಈಗ ಬೇಡ. ಆಟೋ ನಿಂತ ಸದ್ದು ಕೇಳಿ ಮೃದುಲಾರವರು ಹೊರಗೆ ಹೋದಾಗ ಮೂವರು ಆಟೋದಿಂದ ಇಳಿಯುವುದನ್ನು ನೋಡಿದರು. ತಮ್ಮ ಪತಿಯ ಬಳಿ ಹೋದವರು, ಮಕ್ಕಳು ಬಂದರು ನೋಡಿ ಎಂದರು. ಅವರನ್ನು ನೋಡಿದ ಕೂಡಲೇ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಎಲ್ಲಿಗೆ ಹೋಗಿದ್ರಿ ಮೂವರು ಎಂದು ಗಂಭೀರವಾಗಿ ಪ್ರಶ್ನಿಸಿದ ಮುರಳಿಯವರಿಗೆ ಅವರ ಸನಿಹ ಮಂಡಿಯೂರಿ ಕುಳಿತ ಶ್ರೇಯಸ್, ಅಪ್ಪ, ಇವತ್ತು ಅಕ್ಕ ನಮ್ಮನ್ನು ತಾತ ಅಜ್ಜಿಯ ಮನೆಗೆ ಕರೆದುಕೊಂಡು ಹೋಗಿದ್ಲು, ಅವರ ಜೊತೆ ಇರುವಾಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಅವರ ಜೊತೆಯಲ್ಲೇ ಇದ್ಬಿಡೋಣ ಅನಿಸಿತು. ತಾತ ನಿನಗಿಂತ ಚೆನ್ನಾಗಿ ಚೆಸ್ ಆಡ್ತಾರೆ ಗೊತ್ತಾ ಎಂದು ಒಂದೇ ಸಮನೆ ತಾತ ಹಾಗೂ ಅಜ್ಜಿಯ ಬಗ್ಗೆ ವಿವರಿಸತೊಡಗಿದ. ಅವನ ಜೊತೆ ಸ್ವರ ಕೂಡ ತನ್ನ ಅನುಭವವನ್ನು ಹೇಳಿದಳು. ಆದರೆ ಇವರ ಮಾತಿನತ್ತ ಗಮನ ಕೊಡದ ಶ್ರೇಯಾ, ಅಮ್ಮ ನಾನು ಫ್ರೆಶ್ ಆಗಿ ಬರ್ತೇನೆ ಎಂದು ಮೃದುಲಾರವರಿಗೆ ಹೇಳಿ ತನ್ನ ಕೋಣೆಗೆ ಹೋದವಳು ಕದ ಹಾಕಿದಳು.
ಮಕ್ಕಳ ಮಾತನ್ನು ಮೌನವಾಗಿ ಆಲಿಸುತ್ತಿದ್ದ ಮುರಳಿಯವರಿಗೆ ತನ್ನ ತಂದೆ ತಾಯಿಯ ಮುಖ ಕಣ್ಣ ಮುಂದೆ ಬಂದಂತಾಯಿತು. ತಂದೆ ತಾಯಿ ತಮ್ಮನ್ನು ಕ್ಷಮಿಸಿದ್ದರೆ ಈಗ ಎಲ್ಲರೂ ಜೊತೆಯಲ್ಲೇ ಒಂದೇ ಮನೆಯಲ್ಲಿ ಇರಬಹುದಿತ್ತು ಅಂದುಕೊಂಡವರು ಮರುಕ್ಷಣವೇ ಬೇಡ, ತನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದರೆ ತನ್ನ ತಾಯಿ ಅದನ್ನು ಸಹಿಸಲಾರರು ಎಂದು ಯೋಚಿಸುತ್ತಿದ್ದರು. ಅಪ್ಪ, ನಾನು ಹೇಳಿದ್ದು ಕೇಳಿಸ್ತಿದೆಯಾ ಎಂದು ಪ್ರಶ್ನಿಸಿದ ಶ್ರೇಯಸ್ಗೆ ಹಾಂ ಹೌದು ಎಂದು ಉತ್ತರಿಸಿದರು. ಫ್ರೆಶ್ ಆಗಿ ಬಂದವಳ ನೋಟ ಮೊಬೈಲ್ ಕಡೆಗೆ ಇತ್ತು. ಮಂಚದಲ್ಲಿ ಕುಳಿತವಳು ಮೊಬೈಲ್ ಕೈಗೆತ್ತಿಕೊಂಡು ಪ್ರಾರ್ಥನಾಳ ಮಿಸ್ಡ್ ಕಾಲ್ ಇದೆಯೋ ಎಂದು ಪರಿಶೀಲಿಸಿದಳು. ಆದರೆ ಅವಳ ನಿರೀಕ್ಷೆ ಹುಸಿಯಾಯಿತು. ಪ್ರಾರ್ಥನಾಳ ಯಾವುದೇ ಕರೆ ಅಥವಾ ಸಂದೇಶ ಬಂದಿರಲಿಲ್ಲ. ಪ್ರಾರ್ಥನಾ ಯಾಕೆ ನನಗೆ ಕಾಲ್ ಮಾಡಲಿಲ್ಲ? ಅವಳು ಹಿತ್ನ ಒಪ್ಪಿರಬಹುದಾ? ಅವನಿಗೆ ಪ್ರಾರ್ಥನಾ ಇಷ್ಟ ಆಗಿರಬಹುದಾ? ಪ್ರಾರ್ಥನಾ ಹಿತ್ನ ನಿರಾಕರಿಸಿದರೆ? ಇಲ್ಲ, ಹಾಗಾಗಬಾರ್ದು, ಅವರಿಬ್ಬರು ಒಂದಾಗಬೇಕು, ಆಗಲೇ ನನಗೂ ನೆಮ್ಮದಿ ಎಂದು ಕನ್ನಡಿ ಮುಂದೆ ನಿಂತು ಯೋಚಿಸುತ್ತಿರುವಾಗ, ನಿಜವಾಗಲೂ ಅವರಿಬ್ಬರು ಒಂದಾದರೆ ನಿನಗೆ ಖುಷಿನಾ? ಹಿತ್ ಬೇರೆಯವರ ಗಂಡನಾಗುವುದು ನೋಡಲು ನಿನ್ನಿಂದಾಗುವುದಾ? ಆ ನೋವನ್ನು ಸಹಿಸುವ ಶಕ್ತಿ ನಿನ್ನಲ್ಲಿದೆಯಾ ಎಂದು ಕನ್ನಡಿಯಲ್ಲಿದ್ದ ಪ್ರತಿಬಿಂಬ ಅವಳನ್ನು ನೋಡಿ ಹೇಳಿದ ಹಾಗೆ ಅನಿಸಿತು. ಹಿತ್ ಹಾಗೂ ಪ್ರಾರ್ಥನಾ ಒಂದಾದರೆ ನಂಗೆ ಖುಷಿನೇ ಎಂದು ಪ್ರತಿಬಿಂಬ ನೋಡಿ ಹೇಳಿದವಳ ಕಣ್ಣಂಚಲ್ಲಿ ನೀರಿತ್ತು. ಹೌದಾ, ನಿಜವಾಗ್ಲೂ ನಿನಗೆ ಖುಷಿನಾ? ಹಾಗಾದರೆ ನಿನ್ನ ಕಣ್ಣಲ್ಲಿ ಯಾಕೆ ನೀರು? ಅವನ ಬಗ್ಗೆ ನಿನಗೆ ಯಾವುದೇ ಭಾವನೆಗಳು ಇಲ್ಲ ಅಂದರೆ ನಿನ್ನ ಕಣ್ಣಲ್ಲಿ ಯಾಕೆ ನೀರು ಹೇಳು ಶ್ರೇಯಾ ಎಂದು ಹೇಳಿದ ಪ್ರತಿಬಿಂಬ ಮೌನವಾಯಿತು. ಹಿತ್ ಬಗ್ಗೆ ನನಗೆ ಯಾವುದೇ ಭಾವನೆಗಳಿಲ್ಲ. ಅವನು ಹಾಗೂ ಪ್ರಾರ್ಥನಾ ಚೆನ್ನಾಗಿರಬೇಕು ಅಷ್ಟೇ, ನಾನು ಅಳ್ತಾ ಇಲ್ಲ ಎಂದುಕೊಂಡವಳು ಕಣ್ಣಂಚಿನಲ್ಲಿದ್ದ ನೀರನ್ನು ಒರೆಸಿ ಪ್ರಾರ್ಥನಾಳಿಗೆ ಕರೆ ಮಾಡಲು ಮುಂದಾದಳು. ಆದರೆ ಮರುಕ್ಷಣವೇ ನಾನು ಯಾಕೋ ಆತುರ ಪಡ್ತಿದ್ದೇನೆ ಅನ್ನಿಸ್ತಿದೆ, ಅವಳೇ ಕರೆ ಮಾಡುವಳು, ನಾನಾಗಿ ಕರೆ ಮಾಡುವುದು ಬೇಡ ಎಂದು ನಿರ್ಧರಿಸಿ ಮೊಬೈಲ್ ಅಲ್ಲೇ ಇಟ್ಟು ಎಲ್ಲರೂ ಇರುವಲ್ಲಿಗೆ ಹೊರಟಳು. ಸ್ವರ ಮತ್ತು ಶ್ರೇಯಸ್ ಎಂದಿನಂತೆ ತಮ್ಮ ಜಗಳ ಶುರು ಮಾಡಿದ್ದರು. ಮುರಳಿಯವರು ಚಿಂತಿತರಾಗಿ ಕುಳಿತಿರುವಂತೆ ಕಂಡಾಗ ಅಪ್ಪ ಎಂದು ಕರೆದಳು. ಹಾಂ ಹೇಳು ಪುಟ್ಟ ಎಂದವರು ಅವಳ ಮುಖ ನೋಡಿದರು. ನೀವು ಯಾವುದೋ ವಿಷಯಕ್ಕೆ ಅಪ್ಸೆಟ್ ಆಗಿದ್ದೀರಿ, ಏನಾಗಿದೆ ಅಂತ ಹೇಳಿ ಎಂದಳು. ಅವಳು ತನ್ನನ್ನು ಗಮನಿಸುತ್ತಿದ್ದಾಳೆ ಎಂದು ತಿಳಿದವರು ಇರುವ ವಿಷಯವನ್ನು ಹೇಳದೆ ಬಾರದ ನಗುವನ್ನು ನಕ್ಕು, ಅದು ಏನಿಲ್ಲ ಪುಟ್ಟ, ಸುಮ್ಮನೆ ಕೂತಿರ್ತೇನಲ್ಲ, ಏನಾದರೂ ಯೋಚನೆ ಬರ್ತಾ ಇರುತ್ತೆ ಅಷ್ಟೇ, ನಾನು ಆರಾಮಾಗಿದ್ದೇನೆ ಎಂದರು. ಸರಿ ಎಂದವಳು ಮೌನವಾಗಿ ಕುಳಿತಳು. ತದನಂತರ ಎಂದಿನಂತೆ ಊಟದ ಜೊತೆ ಮಾತು ತಮಾಷೆ ಎಲ್ಲ ಆಗುತ್ತಿತ್ತು. ಆದರೆ ಶ್ರೀಯಾಳಿಗೆ ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ತನಗೆ ಸೇರಿದಷ್ಟು ತಿಂದವಳು ಆಯಾಸವಾಗಿದೆ ಎಂದು ತಾಯಿಗೆ ಹೇಳಿ ತನ್ನ ಕೋಣೆ ಸೇರಿಬಿಟ್ಟಳು. ಅಷ್ಟರಲ್ಲಿ ಅವಳ ಮೊಬೈಲ್ ರಿಂಗಣಿಸಿತು. ಪ್ರಾರ್ಥನಾ ಕರೆ ಮಾಡಿರಬಹುದು ಎಂದು ನಿರೀಕ್ಷಿಸಿ ಮೊಬೈಲ್ ತೆಗೆದು ನೋಡಿದಾಗ ಮೊಬೈಲ್ ಪರದೆಯಲ್ಲಿ ಪ್ರೇಕ್ಷಾಳ ಹೆಸರು ನೋಡಿ ತುಸು ಬೇಸರಗೊಂಡಳು. ಪ್ರೇಕ್ಷಾಳ ಬಗ್ಗೆ ಬೇಸರವಲ್ಲ, ಪ್ರಾರ್ಥನಾ ಕರೆ ಮಾಡಲಿಲ್ಲ ಎಂಬ ಬೇಸರ ಅವಳಿಗೆ. ಹಲೋ ಹಲೋ ಶ್ರೀ, ಹೇಳು ಪ್ರೇಕ್ಷಾ.
ಇವತ್ತು ಎಲ್ಲಿಗೆ ಹೋಗಿದ್ದೆ? ನಿನಗೆ ಸಂಜೆ ಕಾಲ್ ಮಾಡಿದಾಗ ಔಟ್ ಆಫ್ ಕವರೇಜ್ ಏರಿಯಾ ಅಂತ ಬರ್ತಿತ್ತು. ಅದು ತಾತ ಮತ್ತು ಅಜ್ಜಿ ಮನೆಗೆ ಹೋಗಿದ್ದೆ. ಹೌದಾ, ನಾನು ಬರ್ತಿದ್ದೆ, ನನ್ನನ್ನು ಯಾಕೆ ಕರೀಲಿಲ್ಲ? ಸ್ವರ ಮತ್ತು ಶ್ರೇಯು ಜೊತೆಯಲ್ಲಿದ್ದರು. ಹಾಗಾದರೆ ನನ್ನನ್ನು ಕರೆಯದೇ ಇದ್ದದ್ದು ಒಳ್ಳೆಯದಾಯಿತು. ಮತ್ತೆ ಆನ್ಲೈನ್ ಪೇಮೆಂಟ್ ಮಾಡೋದಿತ್ತಲ್ವ, ಮಾಡಿದ್ಯಾ? ಇಲ್ಲ, ಸ್ವಲ್ಪ ಹೊತ್ತಿಗೆ ಮುಂಚೆ ಅಜ್ಜಿ ತಾತನ ಮನೆಯಿಂದ ಬಂದ್ವಿ. ಇನ್ನೂ ಮಲಗೋಕೆ ಮುಂಚೆ ಪೇಮೆಂಟ್ ಮಾಡಿ ಮಲಗ್ತೇನೆ. ನೆನಪಿಸಿದ್ದಕ್ಕೆ thanks ಕಣೆ. You are welcome dear. Sunday ಅಲ್ವಾ, ಎಲ್ಲೂ ಹೋಗಿಲ್ವಾ? ಬೆಳಗ್ಗೆ ಅಮ್ಮನ ಜೊತೆ ವಿಘ್ನ ವಿನಾಶಕನಿಗೆ ಕೈ ಮುಗಿದು ಬಂದೆ. ಆಮೇಲೆ ಮಧ್ಯಾಹ್ನ ಮನೇಲಿ ಅದೇ ಊಟ, ಅದೇ ಸಾರು ಮತ್ತು ಪಲ್ಯ ಮಾಡಿದರು. ಸಂಕಷ್ಟಿ ಅಂತೆ, so no non veg. So ಊಟ ಮಾಡಿ ಚೆನ್ನಾಗಿ ಗೊರಕೆ ಹೊಡೆದು 6 ಗಂಟೆ ತನಕ ಮಲಗಿದೆ. ಆಮೇಲೆ ಎದ್ದು ಫ್ರೆಶ್ ಆಗಿ ಬಾಲ್ಕನಿಯಲ್ಲಿ ಕೂತ್ಕೊಂಡು ಹಾರ್ಲಿಕ್ಸ್ ಕುಡಿತಿದ್ದೆ. ಆಗ ಏನಾಯಿತು ಗೊತ್ತಾ? ಏನಾಯಿತು? ಅದೇ ನಮ್ಮ ಎದುರುಗಡೆ ಮನೆಯಲ್ಲಿದ್ದಾನಲ್ವ ಪ್ರವೀಣ್ ಅಂತ, ಅವನು ನನ್ನನ್ನೇ ನೋಡ್ತಾ ಇದ್ದ. ಇನ್ನೂ ಅಲ್ಲೇ ಇದ್ದರೆ ನನಗೆ ಹೊಟ್ಟೆ ನೋವು ಗ್ಯಾರಂಟಿ ಅನ್ನಿಸ್ತು. ಅದಕ್ಕೆ ಅಲ್ಲಿಂದ ಮನೆಯೊಳಗೆ ಬಂದುಬಿಟ್ಟೆ. ಶ್ರೇಯಾ ನಗುತ್ತಾ, ಪ್ರವೀಣ್ ನಿನ್ನನ್ನು ಪ್ರೀತಿಸ್ತಿದ್ದಾನೆ ಅನ್ನಿಸ್ತಿದೆ ಎಂದಳು. ಅವನು ಎಲ್ಲರ ಮುಂದೆ ಮಿಸ್ಟರ್ ಪರ್ಫೆಕ್ಟ್. ನಿಜವಾಗ್ಲೂ ಪ್ರೀತಿಸ್ತಾ ಇದ್ದರೆ ನನ್ನ ಹತ್ರ ಬಂದು ಹೇಳ್ಕೋಬೇಕಿತ್ತು. ಅವನು ಹೇಳಿದರೆ ನೀನು ಒಪ್ತಿದ್ಯಾ? ಅವನು ಹೇಳಿದ ನಂತರ ಅದರ ಬಗ್ಗೆ ಯೋಚನೆ ಮಾಡ್ಬೋದಿತ್ತು. ಮನಸ್ಸಲ್ಲಿದ್ದ ಪ್ರೀತಿಯನ್ನು ಹೇಳೋಕ್ಕಾಗದೆ ಆಮೇಲೆ ಮದುವೆಯಾದ ನಂತರ ಪಶ್ಚಾತ್ತಾಪ ಪಡ್ಕೊಂಡು ಏನೂ ಪ್ರಯೋಜನ ಇಲ್ಲ. ಮನಸ್ಸಲ್ಲಿದ್ದದನ್ನು ಆವಾಗಲೇ ಹೇಳಬೇಕು ಎಂದಳು. ಅವಳ ಮಾತು ಕೇಳಿ ಶ್ರೇಯಾ ಮೌನವಾದಳು. ಅವಳಿಗೆ ಏನು ಹೇಳಬೇಕೋ ತಿಳಿಯದಾಯಿತು. ಹಲೋ ಶ್ರೀ. ಹಾಂ ಹೇಳು ಪ್ರೇಕ್ಷಾ. ಯಾಕೆ ಸೈಲೆಂಟ್ ಆಗಿಬಿಟ್ಟೆ? ಅದು ಏನಿಲ್ಲ. ಓಕೆ, ನಾಳೆ ಸಿಗೋಣ, ಬಾಯ್ ಬಾಯ್ ಎಂದ ಶ್ರೇಯಾ ಕರೆ ಸ್ಥಗಿತಗೊಳಿಸಿದಳು. ಆನ್ಲೈನ್ ಪೇಮೆಂಟ್ ಮಾಡಿ ತದನಂತರ ಅದೇನಾದರೂ ಆಗಲಿ ಎಂದು ಪ್ರಾರ್ಥನಾಳಿಗೆ ಕರೆ ಮಾಡಲು ಮೊಬೈಲ್ ಕೈಗೆತ್ತಿಕೊಂಡಳು. ಮುಂದುವರೆಯುವುದು.